ಇಂದು ಕುಮಾರಷಷ್ಠಿ ಪ್ರಯುಕ್ತ ದೇವಾಲಯಗಳಿಗೆ ಅಪಾರ ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಜೊತೆಗೆ ಹುತ್ತ ಇಲ್ಲವೇ ನಾಗರಕಲ್ಲುಗಳಿಗೆ ಹಾಲಿನ ತೆನೆ ಎರೆದು ಭಕ್ತಿ ಭಾವ ಮೆರೆದರು. ಷಷ್ಠಿ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಿಯ ದಿನವಾಗಿದ್ದು, ಯಾವುದೇ ಆರೋಗ್ಯಕ್ಕಾಗಿ ಸುಬ್ರಹ್ಮಣ್ಯ ಆರಾಧನೆ ಮಾಡುವುದು ಉತ್ತಮ ಎಂಬ ನಂಬಿಕೆ ಇದೆ. ದೇವರಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಸರ್ಜನ್ ಎಂದು ಕರೆಯಲಾಗುತ್ತದೆ. ಆರೋಗ್ಯ ಕಾಪಾಡಲು ಸುಬ್ರಹ್ಮಣ್ಯ ಸ್ವಾಮಿ ಪ್ರಮುಖ ಪಾತ್ರ ವಹಿಸಲಿದ್ದು, ಷಷ್ಠಿಯ ದಿನ ಹಾಲಿನ ತೆನೆ ಎರೆಯುವುದರಿಂದ ಆರೋಗ್ಯ ಸುಧಾರಿಸಲಿದೆ ಎಂಬ ನಂಬಿಕೆ ಬಲವಾಗಿ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ನೆರವೇರಿಸಲಾಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ದೇವಾಲಯದ ಆವರಣದಲ್ಲಿರುವ ನಾಗರ ಕಲ್ಲುಗಳಿಗೆ ಹಾಲಿನ ತೆನೆ ಎರೆದು ದೇವರಿಗೆ ಪೂಜೆ ಸಲ್ಲಿಸಿ ಭಕ್ತಿ ಭಾವ ಮೆರೆದರು. ಅಲ್ಲದೆ ಕಂದವಾರದಲ್ಲಿರುವ ನಾಗಲಮುದ್ದಮ್ಮ ದೇವಾಲಯಕ್ಕೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡಿ ಅಲ್ಲಿ ಪೂಜೆ ಸಲ್ಲಿಸುವ ಜೊತೆಗೆ ಹುತ್ತಕ್ಕೆ ಹಾಲಿನ ತೆನೆ ಎರೆದರು.
ಮರಳುಸಿದ್ದೇಶ್ವರ ದೇವಸ್ಥಾನ, MG ರಸ್ತೆ, ಚಿಕ್ಕಬಳ್ಳಾಪುರ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಘಾಟಿ ಸುಬ್ರಹ್ಮಣ್ಯ ರಥ ಇರುತ್ತೆ. ಆ ಸುಬ್ರಹ್ಮಣ್ಯ ರಥದ ಪ್ರಯುಕ್ತ ಹುತ್ತಕ್ಕೆ ಮತ್ತು ನಾಗರಕಲ್ಲಿಗೆ ತೆನೆ ಏರಕ್ಕೆ ಬರ್ತಾರೆ. ಸುಮಾರು ಬೆಳಗ್ಗೆ ಒಂದು 500ರಿಂದ 1000 ಜನವರೆಗೂ ಹುತ್ತಕ್ಕೆ ತಲೆ ಇರ್ತಾರೆ. ಇಲ್ಲಿ ಗಣಪತಿ, ನವಗ್ರಹ, ಆದಿ ಗಣ ಈಶ್ವರ, ಪಾರ್ವತಿ, ಸುಬ್ರಹ್ಮಣ್ಯೇಶ್ವರ, ಮರಳುಸಿದ್ದೇಶ್ವರೇಶ್ವರ ಇಷ್ಟು ದೇವರುಗಳಿದೆ. ಸುಬ್ರಹ್ಮಣ್ಯಕ್ಕೆ ಭಾರಿ ವಿಶೇಷತೆ ಇರುತ್ತೆ. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಸುಬ್ರಹ್ಮಣ್ಯಗೆ ಎಲ್ಲ ಇರುತ್ತೆ. ಸಾಕಷ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆ ಅಂದ್ಕೊಂಡಿದ್ದ ಕಾರ್ಯ ಆಗುತ್ತೆ ಅಂದ್ಬಿಟ್ಟು ಭಾಳ ಜನ ಬರ್ತಾ ಇರ್ತಾರೆ.
ಇನ್ನು ನಗರದ ಎಂಜಿ ರಸ್ತೆಯಲ್ಲಿರುವ ಮರುಳಸಿದ್ದೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿಯೂ ನಾಗರಕಲ್ಲುಗಳಿದ್ದು, ಇಲ್ಲಿಯೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆಯುವ ಜೊತೆಗೆ ವಿಶೇಷ ಪೂಜೆಯಲ್ಲಿ ಭಾಗವಹಿಸಿದ್ದರು. ಷಷ್ಠಿ ಪ್ರಯುಕ್ತ ಎಲ್ಲಾ ದೇವಾಲಯಗಳಲ್ಲಿಯೂ ಬೆಳಗ್ಗೆಯೇ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ನೆರವೇರಿಸುವ ಜೊತೆಗೆ ದೇವರು ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ ಮತ್ತು ಪೂಜೆಗಳನ್ನು ನೆರವೇರಿಸಿದರು.
ಇವತ್ತು ವಿಶೇಷ ದಿನ ಅಂದರೆ ಷಷ್ಠಿ, ಅಂದರೆ ಸುಬ್ರಹ್ಮಣ್ಯಗೆ ವಿಶೇಷವಾದ ದಿನ, ಪೂಜೆ ದಿನ. ಇವತ್ತು ಆ ಬಂದು ಹೆಣ್ಮಕ್ಳುಗಳಾಗಲಿ ಇವರಾಗಲಿ ಎಲ್ಲ ಹುತ್ತಕ್ಕೆ ಹಾಲು ಹಾಕೋದು, ಅವರಲ್ಲಿ ಏನಾದರೂ ದೋಷಗಳು ಇದುಗಳು ಇದ್ದರೆ ಆ ಪರಿಹಾರ ಆಗುತ್ತೆ. ಆ ಒಂದು ಹಿಂದಿನ ಕಾಲದಿಂದನೂ ಬಂದಿರೋ ಅಂಥ ಇದು ಒಂದು ಪದ್ಧತಿ. ಈ ಪದ್ಧತಿಯ ಎಲ್ಲರೂ ರೂಢಿಸ್ಕೊಂಡ್ರೆ ತುಂಬ ಒಳ್ಳೆಯದು, ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ. ಇದರಲ್ಲಿ ಏನಂದರೆ ಒಂದು ಒಳ್ಳೆಯ ಪಾಸಿಟಿವ್ನೆಸ್ ಬರುತ್ತೆ. ಅವರಿಗೆ ಏನೇ ಇದ್ದರೂ ದೋಷಗಳು ಯಾವುದೇ ಹಿಂದಿನ ಕಾಲದಲ್ಲಿ ಅವರ ಪೂರ್ವಜರು ಯಾವುದೇ ತಪ್ಪು ಮಾಡಿದರು ಮತ್ತು ಯಾರೇ ಏನೇ ಇದಾಗಿದ್ದರು ಆ ದೋಷಗಳು ಪರಿಹಾರ ಆಗೋಕ್ಕೆ ಇವತ್ತು ದಿನ ವಿಶೇಷವಾದ ದಿನ ಅಂತ ಎಲ್ಲರೂ ಪೂಜೆ ಮಾಡಿ ಆ ಹಾಲು ಹಾಕಿ ಹೋಗ್ತಾರೆ. ಆ ಒಂದು ವಿಶೇಷ ದಿನವಾಗಿದೆ ಇವತ್ತು.
Vijayaraj, CTV news, Chikkaballapur.